ನಮಸ್ಕಾರ, News Boxx ಗೆ ಸ್ವಾಗತ. ಸ್ನೇಹಿತರೆ, ನಟಿ malavika avinash ಇದೀಗ ತನ್ನ ಗೆಳತಿಯರಿಗೆ ಒಂದು ದೊಡ್ಡ ಟಾಂಗನ್ನು ಕೊಟ್ಟಿದ್ದಾರೆ. ಇದಂತೂ ನಿಜಕ್ಕೂ ದೊಡ್ಡ ಶಾಕಿಂಗ್ ವಿಚಾರ ಅಂತಾನೆ ಹೇಳ್ಬೋದು. ನನ್ನ ಜನ್ರೇಷನಲ್ಲಿ ಇಪ್ಪತ್ತೈದು ವರ್ಷದಿಂದ ಒಬ್ಬನೇ ಗಂಡನ ಜೊತೆ ಬದುಕುತ್ತಿರೋಳು ನಾನೊಬ್ಳೆ ಅನ್ನೋ ಮೂಲಕ, ಅಂದರೆ ಈ ಸ್ಟೇಟ್ಮೆಂಟನ್ನು ಕೊಡೋ ಮೂಲಕ ತನ್ನ ಗೆಳತಿಯರು ಅಂದರೆ ಜಯಮಾಲ ಆಗಿರ್ಬೋದು ಅಥವಾ ಇತರ ಅವರ ಫ್ರೆಂಡ್ಸ್ ಯಾರ್ಯಾರಿದ್ದಾರೆ, ಸುಧಾರಾಣಿ ಆಗಿರ್ಬೋದು, ಅವರೆಲ್ರಿಗೂ ಕೂಡ ಒಂದು ರೀತಿಯಾಗಿ ಟಾಂಗನ್ನು ಕೊಟ್ರ. ಶ್ರುತಿ ಅವ್ರಿಗೂ ಕೂಡ, ಅವರೆಲ್ಲರೂ ಕೂಡ ಜೊತೆಗೆ ಇದ್ದವರು, ಕಲಾವಿದರು ಅಂತ ಬಂದಾಗ, ಇಂಡಸ್ಟ್ರಿ ಅಂತ ಬಂದಾಗ, ಸ್ನೇಹಿತರು ಅಂತ ಬಂದಾಗ ಇವರೆಲ್ಲರೂ ಕೂಡ ಯಾವತ್ತಿಗೂ ಯಾವುದೇ ಕಾರ್ಯಕ್ರಮ ಆಗಿರಲಿ ಏನೇ ಇದ್ರೂ ಕೂಡ ಜೊತೆಗೆ ಇರ್ತಾರೆ. ಇವರೆಲ್ಲರಿಗೂ ಕೂಡ ನಟಿ malavika avinash ಟಾಂಗ್ ಕೊಟ್ಟಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಜನಸಾಮಾನ್ಯರಲ್ಲಿ ಮಾತ್ರ ಅಲ್ಲದೆ ಸೆಲೆಬ್ರಿಟಿಗಳ ಡಿವೋರ್ಸ್ ಹೆಚ್ಚಾಗ್ತಿರೋರ ಬಗ್ಗೆ ಮಾತನಾಡಿದ್ದಾರೆ ಇವರು. ಡಿವೋರ್ಸ್ ಪಡಿಬೇಕು, ದೂರ ಆಗಬೇಕು ಅನ್ನುವಂತಹ ದಂಪತಿಗೆ ತಮ್ಮದೇ ಆದಂತಹ ಕೆಲವು ವೈಯಕ್ತಿಕ ಸಲಹೆಗಳನ್ನು ನೀಡಿದ್ದಾರೆ. ಆ ಮೂಲಕ ಅವರ ಗೆಳತಿಯರಿಗೂ ಕೂಡ ಟಾಂಗನ್ನು ಕೊಟ್ರ ಅನ್ನುವಂಥ ಮಾತು ಈಗ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಒಂದು ಇಂಟರ್ವ್ಯೂಯಲ್ಲಿ ಮಾತನಾಡಿದಂಥ ಇವರು, ಇವತ್ತಿಗೂ ನನಗೆ ಕರೆ ಬರುತ್ತೆ, ನನ್ನ ಹತ್ರ ಜನ ಬರ್ತಾರೆ, ಯಾರ ಮನೆಯಲ್ಲಿ ಏನೇ ಸಮಸ್ಯೆ ಆದರೂ ಕೂಡ ನಿಮ್ಮ ಮುಂದೆ ತಂದು ಕೂರಿಸ್ತೀವಿ, ಬಗೆಹರಿಸಿ ಅಂತ ಹೇಳ್ತಾರೆ. ಈಗ ನನಗೆ ಜನಸಾಮಾನ್ಯರಿಗೆ ಮಾಡುವಷ್ಟು ಸಮಯ ಇಲ್ಲ. ಈಗ ಸಿನಿಮಾದವರು ಕೂಡ ದೊಡ್ಡ ದೊಡ್ಡ ಕಲಾವಿದರು, ದೊಡ್ಡ ದೊಡ್ಡ ಹೆಸರು ಮಾಡಿದವರು ಅಂಥವರು ಬರ್ತಾರೆ ಅಂದಾಗ ನಾನು ಬೇಡ ಅಂತ ಹೇಳೋದಕ್ಕಾಗಲ್ಲ. ಅಲ್ಲೂ ಅಷ್ಟೇ ನಾನು ಸುಮ್ಮನೆ ಕುಳಿತಿರ್ತೀನಿ, ಅವರು ಮಾತನಾಡ್ತಾ ಇರ್ತಾರೆ. ಈ ವೇಳೆ ಕೆಲವರಿಗೆ ಸಮಸ್ಯೆಗೆ ಪರಿಹಾರ ಸಿಗುತ್ತೆ, ಕೆಲವರಿಗೆ ಸಿಗೋದಿಲ್ಲ, ಅಂದರೆ ಡಿವೋರ್ಸನ್ನು ಪಡ್ಕೊಳ್ತಾರೆ. ಸೊ ನಾನು ಎಲ್ರಿಗೂ ಕೂಡ ಮತ್ತೆ ಒಂದಾಗಿ ಬದುಕಿ ಅಂತ ಸಲಹೆಯನ್ನು ನೀಡ್ತೀನಿ. ಏನೇ ಸಮಸ್ಯೆ ಇದ್ರೂ ಕೂಡ ಬಗೆಹರಿಸ್ಕೊಳ್ಳಿ ಅನ್ನೋದಾಗಿ ಹೇಳ್ತೀನಿ. ಕೆಲವೊಂದಷ್ಟು ಜನ ಅದನ್ನು ಕೇಳ್ತಾರೆ, ಇನ್ನೊಂದಷ್ಟು ಜನ ಅದನ್ನು ಕೇಳೋದಿಲ್ಲ. ಇದು ನನ್ನ ವೈಯಕ್ತಿಕ ಸಲಹೆ. ಆದರೆ ಕೆಲವೊಂದು ಮದುವೆಗಳು ನೂರಕ್ಕೆ ನೂರು ಮುರಿದು ಬೀಳುತ್ತೆ, ಅದನ್ನು ಜೋಡಿಸಿ ಲಾಭ ಇಲ್ಲ, ಯೂಸ್ ಇಲ್ಲ. ನಾಳೆ ಬೆಳಿಗ್ಗೆ ಮತ್ತೆ ಅದೇ ಸಮಸ್ಯೆ ಬರುತ್ತೆ. ಅಂತಹ ಸಂದರ್ಭದಲ್ಲಿ ಡಿವೋರ್ಸ್ ಪಡೆಯುವಂತೆ ಸಲಹೆಯನ್ನು ನೀಡ್ತೀನಿ. ನನ್ನ ಜೊತೆ ಓದ್ದವರ ಬಳಿ ನಾನು ಕಳುಹಿಸ್ತೀನಿ. ಆದರೆ ಈ ಡಿವೋರ್ಸ್ ಬಗ್ಗೆ ನಾನು ನೀಡುವಂಥ ಸಲಹೆ ಅಂತಂದರೆ ಅದು ಬಗೆಹರಿಯಲ್ಲ ಅಂತನೋ ಅಥವಾ ಗಂಡ ಹೆಂಡತಿ ಒಟ್ಟಿಗೆ ಇರೋದಕ್ಕೆ ಸಾಧ್ಯ ಇಲ್ಲ, ಮಗು ಇದೆ, ಎಲ್ ಇಲ್ಲ ಏನೇ ಆಗಿದ್ರೂ ಒಟ್ಟಿಗೆ ಬದುಕೋದು ಸಾಧ್ಯವೇ ಇಲ್ಲ ಅಂದಾಗ ಇಬ್ಬರು ಎರಡು ಲಾಯರ್ಗಳ ಬಳಿ ಹೋಗಿ ಮತ್ತೇನೋ ಸಮಸ್ಯೆಗೆ ಸಿಲುಕಿಕೊಳ್ಳೋದಕ್ಕಿಂತ ಒಂದೇ ಲಯ ಒಂದೇ ಲಾಯರ್ ಬಳಿ ಹೋಗಿ ಅಂತ ಹೇಳ್ತಾರೆ. ಸೊ ನ್ಯಾಯಾಲಯ ಆರು ತಿಂಗಳು ಸಮಯ ಕೊಡುತ್ತೆ, ಅಂದರೆ ಕೋರ್ಟ್ ಕೂಡ ಇಬ್ಬರು ಒಂದಾಗೋದನ್ನು ಬಯಸುತ್ತೆ. ಸೊ ಕಾನೂನು ಮಾತ್ರ ಅಲ್ಲ, ಎಲ್ಲರೂ ನೀವು ಒಂದಾಗಲಿ ಅನ್ನೋದನ್ನೇ ಬಯಸ್ತಾರೆ. ಸೊ ಆರು ತಿಂಗಳಲ್ಲಿ ಆ ಅವಧಿಯಲ್ಲಿ ನಿಮಗೆ ಒಬ್ಬರೇ ವಕೀಲರು ಸಾಕು, ಡಿವೋರ್ಸ್ ವಿಚಾರದಲ್ಲಿ ಇಬ್ಬರ ಬಗ್ಗೆ ಮಾತನಾಡೋದಕ್ಕೆ ಒಬ್ಬ ವಕೀಲರು ಸಾಕು ಅನ್ನೋದು ನನ್ನ ಅಭಿಪ್ರಾಯ ಅಂತ ನಾನು ಎಲ್ರಿಗೂ ಸಲಹೆ ನೀಡೋದಕ್ಕೆ ಇಚ್ಛಿಸ್ತೀನಿ ಅಂತ ಹೇಳ್ತಾರೆ. ಸೊ ದಯವಿಟ್ಟು ಇದನ್ನು ಮಾಡಿ, ಇಬ್ಬರು ಸೇರಿ ಒಬ್ಬರೇ ಲಾಯರ್ ಬಳಿ ಹೋಗಿ ನಿಮ್ಮ ಮದುವೆ ಜೀವನದ ಬಗ್ಗೆ ನಿಮಗೆ ಮಾತ್ರ ಗೊತ್ತಿರುತ್ತೆ. ನಾನು ಐದು ಸಾವಿರ ಜನರ ಕೇಸನ್ನು ನೋಡಿರ್ಬೋದು, ಆದರೂ ನಿಮ್ಮ ಸಮಸ್ಯೆ ಬಗ್ಗೆ ನಮಗೆ ಗೊತ್ತಿರೋದಿಲ್ಲ. ಯಾರು ಅನುಭವಿಸ್ತಾರೋ, ಯಾರು ಬದುಕಿರ್ತಾರೋ ಅವ್ರಿಗೆ ಮಾತ್ರ ಗೊತ್ತಿರುತ್ತೆ. ಸೊ ಯಾರೋ ಏನೋ ಹೇಳ್ತಾರೆ, ತಾಯತ ಕಟ್ಟಿ ಹೋಮ ಮಾಡಿ ಇದೆಲ್ಲ ಕೂಡ ಸಾಧ್ಯನೇ ಇಲ್ಲ ಅನ್ನುವಂಥದ್ದು ಮಾಳವಿಕಾ ಅವರು ಅಭಿಪ್ರಾಯವನ್ನು ಕೊಟ್ಟಿರುವಂಥದ್ದು. ಸ್ನೇಹಿತರೆ, ನಾನು ಇದನ್ನು ಹೇಳಬೇಕೋ ಹೇಳಬಾರ್ದೋ ಗೊತ್ತಿಲ್ಲ. ನಮ್ಮ ಅಮ್ಮನ ಬಳಿ ಹೇಳ್ತಾ ಇರ್ತೀನಿ, ಅಮ್ಮ ನನ್ನ ಜನ್ರೇಷನಲ್ಲಿ ಒಂದೇ ಮದುವೆಯಾಗಿ ಇಪ್ಪತ್ತೈದು ವರ್ಷದಿಂದ ಒಬ್ಬನೇ ಗಂಡನ ಜೊತೆ ಬದುಕ್ತಿರೋಳು ನಾನೊಬ್ಳೇ ಅಂತ ಹೇಳ್ತಾರೆ. ಅದಕ್ಕೆ ನಮ್ಮಮ್ಮ ದೊಡ್ಡ ಇದ್ರ ಥರ ಹೇಳ ದೊಡ್ಡ ಇದ್ರ ಥರ ಹೇಳಬೇಡ, ಆದರೆ ಇದು ಸತ್ಯ ಅಂತ malavika avinash ಅವರು ಹೇಳ್ತಾರೆ. ಅಂದರೆ ಈ ಮೂಲಕ ಅವರ ಗೆಳತಿಯರಿಗೂ ಕೂಡ ಟಾಂಗನ್ನು ಕೊಟ್ಟಿದ್ದಾರೆ ಸ್ನೇಹಿತರೆ. ಅಂದರೆ ಬಹುಶಃ ಗೆಳತಿಯರು ಕೂಡ ನಿಮ್ಗೆಲ್ರಿಗೂ ಕೂಡ ಗೊತ್ತಿರ್ಬೋದು ಅವರ ಒಂದು ಲೈಫ್ ಸ್ಟೋರಿ ಯಾವ ರೀತಿಯಾಗಿ ಇರುತ್ತೆ ಅಂತ. ಸೊ malavika avinash ಯಾರ್ಯಾರು ಫ್ರೆಂಡ್ಸ್ ಇದ್ದಾರೋ ಅವರೆಲ್ರಿಗೂ ಕೂಡ ಒಂದಾ ಡಿವೋರ್ಸ್ ಆಗಿರುತ್ತೆ ಅಥವಾ ಬೇರೆ ಮದುವೆ ಆಗಿರ್ತಾರೆ. ಕೆಲವೊಂದಷ್ಟು ಜನ ಡಿವೋರ್ಸನ್ನು ಪಡೆದು ಒಬ್ಬಂಟಿಯಾಗಿ ಕೂಡ ಇರುವಂಥವರಿದ್ದಾರೆ. ಹಾಗಾಗಿ ಮದುವೆ ಅನ್ನುವಂಥ ವಿಚಾರ ಬಂದಾಗ ಅವರ ಜನ್ರೇಷನಲ್ಲಿ ಇಪ್ಪತ್ತೈದು ವರ್ಷದಿಂದ ಒಬ್ಬನೇ ಗಂಡನ ಜೊತೆ ಬದುಕ್ತಿರೋಳು ನಾನೊಬ್ಳೆ ಅನ್ನೋ ಹೇಳಿಕೆಯನ್ನು ಕೊಟ್ಟ ಮೇಲೆ ಈಗ ಸಿಕ್ಕಾಪಟ್ಟೆ ಚರ್ಚೆ ಆಗ್ತಾ ಇದೆ. ಸೊ ಇಂಡೈರೆಕ್ಟ್ ಆಗಿ malavika avinash ಅವರು ಗೆಳತಿಯರಿಗೆ ಟಾಂಗ್ ಕೊಟ್ರ ಅನ್ನುವಂಥದ್ದು. ಯಾಕಂತಂದರೆ ಈ ಇಂಟರ್ವ್ಯೂಯಲ್ಲಿ ಡಿವೋರ್ಸ್ ಅದು ಇದ್ರ ಬಗ್ಗೆ ಮಾತನಾಡಬೇಕಾದ್ರೂ ಕೂಡ ಈ ಒಂದು ಸ್ಟೇಟ್ಮೆಂಟನ್ನು ಯಾಕೆ ಕೊಟ್ಟರು ಮಾಳವಿಕಾ ಅನ್ನೋದ್ರ ಬಗ್ಗೆ ಕೂಡ ಈಗ ಸಿಕ್ಕಾಪಟ್ಟೆ ಚರ್ಚೆ ಆಗ್ತಾ ಇದೆ. ಆದರೆ ಇತರ ಗೆಳತಿಯರು ಯಾವುದೇ ಒಂದು ರಿಯಾಕ್ಷನನ್ನು ಕೊಟ್ಟಿಲ್ಲ, ಏನೂ ಹೇಳಲಿಲ್ಲ. ಬಟ್ ಸೋಷಿಯಲ್ ಮೀಡಿಯಾದಲ್ಲಂತೂ ಈ ಒಂದು ಟ್ರೋಲ್ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಸೊ ನಟಿ malavika avinash ಯಾಕೆ ಈ ರೀತಿಯಾಗಿ ಹೇಳಿದ್ರು, ಗೆಳತಿಯರ ಜೊತೆ ಇವರು ಚೆನ್ನಾಗಿಲ್ವಾ? ಈಗ ರೀಸೆಂಟಾಗಿ ಜಯಮಾಲ ಅವರ ಮ್ಯಾರೇಜಲ್ಲೂ ಕೂಡ ಸಿಕ್ಕಾಪಟ್ಟೆ ಖುಷಿ ಖುಷಿಯಾಗಿದ್ರು ಫ್ರೆಂಡ್ಸ್ ಜೊತೆಗೆ, ಆದರೂ ಕೂಡ ಈ ಒಂದು ಸ್ಟೇಟ್ಮೆಂಟನ್ನು ಏನಕ್ಕೆ ಕೊಟ್ಟರು ಅನ್ನುವಂಥದ್ದು ಈಗ ಚರ್ಚೆ ಆಗ್ತಾ ಇದೆ. ಸೊ ಸ್ನೇಹಿತರೆ, ನಿಮ್ಗೇನು ಅನ್ಸುತ್ತೆ ಅದನ್ನು ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ.